siddaramaiah ಅವರು ಯಾವುದೇ ಜಾತಕ ಆಗಲಿ, ಯಾವುದೇ ಶಾಸ್ತ್ರ ಆಗಲಿ, ಯಾವುದೂ ನಂಬೋರಲ್ಲ. ಸೊ ಅವರ ಭವಿಷ್ಯ ಹೇಗಿದೆ? 5 ವರ್ಷ ಅವರೇ ಮುಖ್ಯಮಂತ್ರಿ ಆಗಿರ್ತಾರ?
ಅವರೇನು ಅಲ್ಲ ಅನ್ನೋದು ನಾನು ಒಪ್ಪಲ್ಲ, ನಾನು ಖಂಡಿತ ಒಪ್ಪಲ್ಲ. ನಾನು siddaramaiah ಅವ್ರನ್ನ ಹತ್ತಿರ ನೋಡಿದ್ದೀನಿ, ನಮ್ಮ ಮನೆಗೆ ಬಂದಿದ್ದಾರೆ, ನನ್ನ ಪರಿಚಯ ಇದೆ. ಈ ಕರ್ನಾಟಕ ರಾಜ್ಯದಲ್ಲಿ ಮೊದಲು ನೀವು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದು 2006ರಲ್ಲಿ ಹೇಳಿ ಬಂದು ನಾನು ಮತ್ತು ಶ್ರೀರಂಗಪಟ್ಟಣದ ಭಾನುಪ್ರಕಾಶ್ ಅವರೊಬ್ಬರೇ, ಇನ್ಯಾರೂ ಹೇಳಿರಲಿಲ್ಲ. ಅಲ್ಲಿ ಎರಡು ಮಾತೇ ಇಲ್ಲ ಅದರಲ್ಲಿ. ಅದರಂತೆ ಆಗಿದ್ದಾರೆ. ಅವರಿಗೆ ಜನದ ಒಲವು ಇದೆ, ಅವ್ರದ್ದೇ ಆದ ಒಂದು ಜನ ಅವರಿಗೆ ಸಹಾಯ ಮಾಡೋರಿದ್ದಾರೆ. ಅದರ ಬಗ್ಗೆ ನಾನೇನು ಹೇಳೋದಿಲ್ಲ.
ವಯಸ್ಸು, ಆರೋಗ್ಯ.
ಆದರೆ ಅದು ಹೇಳ್ತೀನಿ ಕೇಳಿ, ಬಂದೆ ಅಲ್ಲಿಗೆ. ಆದರೆ ಅವ್ರ ಬೆನ್ನಿಂದೆ ಅವ್ರ ಧರ್ಮಪತಿಯವ್ರ ಪುಣ್ಯ ಇದೆ, ಅವ್ರು ತುಂಬ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಕ್ಕಂಥವ್ರು. No man is successful woman is
ಹೌದು.
behind successful man a woman is there. Siddaramaiah ಅವ್ರದ್ದು ಅದೇ ವುಮನ್ ಅಂದರೆ ಅವರೇ, ಅವ್ರ ಹೆಂಡ್ತಿನೇ. ಆದ್ದರಿಂದ ಈಗ ಮುಖ್ಯಮಂತ್ರಿಗಳು ಆಗಿದ್ದಾರೆ. ಮುಖ್ಯಮಂತ್ರಿಗಳಾಗಿದ್ದಾರೆ, ಶಾಶ್ವತವೇನಿಲ್ಲ. ಹದ್ದೋರು ಇಳಿಬೇಕು, ಇಳಿದು ಹತ್ಕೊಳ್ಳೇಬೇಕು. ಕಾಲಘಟ್ಟದಲ್ಲಿ ಈ ರಾಜ್ಯದಲ್ಲಿ ಖಂಡಿತವಾಗಲೂ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಧಾರಾಳವಾಗಿ ಹೇಳಬಲ್ಲೆ. ಆದರೆ ಒಂದು ಎಚ್ಚರಿಕೆ ಮಾತ್ರ ಹೇಳಬೇಕು ನಾನು. ಏನು ಹೇಳಬೇಕು ಅಂತಂದರೆ, ಈ ತನಕ ಈ ರಾಜ್ಯದಲ್ಲಿ ಯಾರೂ ವೀರೇಂದ್ರ ಪಾಟೀಲ್ ಬಿಟ್ಟರೆ ಅನಾರೋಗ್ಯ ಹೊಂದಿ ಆಗ ರಾಜೀವ್ ತೆಗೆದುಬಿಟ್ರೆ ಈ ಚರಿತ್ರೆಯಲ್ಲಿ ಯಾರು ಯಾವ ಮುಖ್ಯಮಂತ್ರಿಗಳನ್ನು ತೆಗೆದಿದ್ದಿಲ್ಲ. ನಾನು ಇಷ್ಟೇ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಅವರ ಮನೆ ದೇವರು ಹುಂಡಿ siddaramaiah ಅವ್ರಿಗೆ ಒಳ್ಳೇದು ಮಾಡಲಿ, ಆರೋಗ್ಯ ಕೊಡಲಿ. ಆರೋಗ್ಯಕ್ಕೆ ವಿಶೇಷವಾದ ಗಮನ ಕೊಡಲೇಬೇಕು ಅವರು. ನಾನು 1.5 ವರ್ಷ ಅವೆಲ್ಲ ಏನು ಹೇಳಲ್ಲ, 2 ವರ್ಷ 2 ವರ್ಷ ಭಾಗ ಮಾಡ್ಕೊಂಡಿದ್ದಾರಲ್ಲ, ಆ ಭಾಗದ ಬಗ್ಗೆ ಮಾತಾಡಲ್ಲ. ಪರಮಾತ್ಮನು ನಮಗೇನು ಕೊಡದೇ ಇದ್ರೂ ಬೇಡ, ಒಳ್ಳೆ ಆರೋಗ್ಯ, ಒಳ್ಳೆ ಕೆಲಸ ಮಾಡೋ ಸದಾಯುಷ್ಯ, ಧೈರ್ಯ, ಕೀರ್ತಿ, ಯಶೋ ಲಾಭ ಕೊಟ್ಟರೆ ಸಾಕು ಅಂತ ಪ್ರಾರ್ಥನೆ. ಅದೇ ಪ್ರಾರ್ಥನೆ ನಮ್ಮ ಪ್ರಾರ್ಥನೆ. ಆ ಪ್ರಾರ್ಥನೆಯಲ್ಲಿ ಇನ್ನೊಂದೂರು ವರ್ಷ ಬರಬೇಕು ಅಂತಾದರೆ ಆರೋಗ್ಯ ಸ್ವಚ್ಛವಾಗಿ ಕಾಪಾಡಿಕೊಳ್ಳೇಬೇಕು. ಅವರು ಆರೋಗ್ಯ ಬಗ್ಗೆ ಗಮನ ಕೊಡಬೇಕು. ನಾನು ಇದನ್ನು ನಿಖರವಾಗಿ ನಿರ್ದಾಕ್ಷಿಣ್ಯವಾಗಿ ಯಾರ ಒಂದು ಒತ್ತಡ ಕೊಡೋದಾದರೆ ಯಾರನ್ನೂ ನಾನು ಪ್ಲೀಸ್ ಮಾಡ್ಕೊಂಡು ನನಗೇನಾಗಬೇಕಾಗಿಲ್ಲ. ರಾಜ್ಯದ ದೃಷ್ಟಿಯಿಂದ ಏಕಾಏಕಿ ಒಬ್ಬ ಮನುಷ್ಯನಿಗೆ ಆರೋಗ್ಯ ಕೆಟ್ಟೋಗ್ಬಿಟ್ರೆ ಆಗ ನಮ್ಮ ರಾಜ್ಯ ಏನಾಗುತ್ತೆ, ಅವಾಗ ಹಿಂದೊಟ್ಟೋಗುತ್ತೆ. ಅವಾಗ ಅದು ಹೋಗಬಾರ್ದು ದೃಷ್ಟಿಯಿಂದ siddaramaiah ನಿಮ್ಮ ಚಾನಲ್ ಮೂಲಕ ಆರೋಗ್ಯವನ್ನು ಕಾಪಾಡಿಕೊಳ್ಳಿ, ಶ್ರೀಕಂಠೇಶ್ವರ ಆರೋಗ್ಯವನ್ನು ಕೊಡಲಿ ಅಂತ ಖಂಡಿತವಾಗಿ ನಾನು ಹೇಳ್ತೀನಿ.